Hi hello friends, welcome back to my YouTube channel. Yes, ಇವತ್ತು ಊರಿಗೆ ಹೊರಟ ಊರಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನಮ್ಮಪ್ಪ. ಎಸ್, ನಮ್ಮೂರು ಕನಕಪುರ, ನಮ್ಮಮ್ಮನೂರು ಕನಕಪುರ. ಅದು ಸ್ವಲ್ಪ ಮನೆ ಕೆಲಸ ಇತ್ತು, ಅದಕ್ಕೋಸ್ಕರ ಹೊರಡ್ತಿದ್ದೀವಿ ಮೂರು ಜನನು. ಎಸ್, ಇದು ಕನಕಪುರ ಫುಲ್ಲು. ನಾವು ಹೋಗೋ ಟೈಮ್ಗೆ ಬಸ್ಸಂತೂ ಸಿಗಲ್ಲ, ಅದರಿಂದ ಆಟೋದಲ್ಲೇ ಹೋಗಬೇಕು. ಇಲ್ಲಿಂದ ಕೋಡಿಹಳ್ಳಿಗೆ ಹೋಗಿ ನಾವು ಅಲ್ಲಿಂದ ಆಟೋದಲ್ಲಿ ಹೋದ್ವಿ. ಜಾಸ್ತಿ ಜನ ಇದ್ರೇ ಅವ್ರು ಬರೋದು, ಇಬ್ಬರಾದರೆ ಎಕ್ಸ್ಟ್ರಾ ಚಾರ್ಜ್ ಟೂ ಹಂಡ್ರೆಡನ್ನು ತೊಗೊಂಡ್ರು ಇಬ್ಬರಿಂದ. ಅಂದರೆ ಮನೆಯವರೆಗೂ ಬಿಟ್ಟರು, ಅಂದರೆ ಊರವರೆಗೂ ಇಬ್ಬರಿಗೂ ಬಿಡ್ತಾರೆ. ನಮ್ಮ ಅಜ್ಜಿ ಬರ್ತಾ ಇದ್ದಾರೆ. <laughs> ಮೀಟಿಂಗೆಲ್ಲ ಮುಗಿಸ್ಕೊಂಡು ಒಂದು ರೌಂಡು ಬಂದರು ಇವಾಗ. ಇವರೇ ನಮ್ಮಪ್ಪ ಅವರಮ್ಮ, ನಮ್ಮ ಅಜ್ಜಿ. ನಮ್ಮ ಮನೆದು ಹೊಸ ಮನೆದು ಸ್ವಲ್ಪ ಕೆಲಸ ನಡೀತಾ ಇತ್ತು, ನೋಡಿಕೊಂಡು ಹಾಗೆ ಇವಾಗೆಲ್ಲ ಟೈಲ್ಸ್ ಎಲ್ಲ ತಂದಿದ್ದೀವಿ, ಅದು ಎಲ್ಲ ಹಾಕ್ಬೇಕಿದು, ಅದಕ್ಕೋಸ್ಕರ ಬಂದಿದ್ದೀವಿ ಬೆಂಗಳೂರಿಂದ.
ಬೆಂಗಳೂರಲ್ಲೆಲ್ಲ ಟೈಲ್ಸ್ ಎಲ್ಲ ತೊಗೊಂಡು ಬಂದ್ವಿ. ಅದು ಕ್ಲಿಪ್ಪಿಂಗ್ ಇದೆ, ತೋರಿಸ್ತೀನಿ. ಮನೆ ಹಿಂದೆಗಡೆ ಫುಲ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹಾಗೆ ಎಲ್ಲ ಬೆಳೆದೋಗಿದೆ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ವಿ. ಅಲ್ಲಿ ಹಿಂದೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಎಲ್ಲ ನಮ್ಮಪ್ಪ ಕ್ಲೀನ್ ಮಾಡ್ತಾವ್ರೆ. ಅಂದರೆ ನಮ್ಮೂರಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಬೆಸ್ಟು ಅಂತ ಅಂದ್ಕೊಂಡ್ವಿ. ಅದಕ್ಕೋಸ್ಕರ ಎಲ್ಲ ನೋಡಿದ್ವಿ. ಬಟ್ ಚೆನ್ನಾಗಿತ್ತು, ಕಲರ್ಸು ಸೆಲೆಕ್ಷನ್ನು ತುಂಬ ಚೆನ್ನಾಗಿದೆ ಅಲ್ಲಿ. ತಗೊಂಡಾಯಿತು, ಎಲ್ಲ ತಗೊಂಡು ಇಲ್ಲೆಲ್ಲ ಸೆಲೆಕ್ಟ್ ಮಾಡಿ ಬಂದಿದ್ವಿ. ಅವರು ತಂದುಕೊಟ್ರು ಊರಿಗೇನೆ. ಬಾ ತುಂಬ ವೆರೈಟಿ ಇದೆ ಅಪ್ಪ, ಯಾವ್ದು ಸೆಲೆಕ್ಷನ್ ಮಾಡೋದು ಯಾವ್ದು ಬಿಡೋದು ಕನ್ಫ್ಯೂಸ್ ಆಗೋಗಿ ಯಾವುದೋ ಒಂದು ಮಾಡಿದ್ದೀನಿ. ಆದರೆ ನನಗೆ ವೈಟ್ ಹಾಕ್ಸ್ಬೇಕಂತಲೇ ಆಸೆ ಇತ್ತು, ವೈಟ್ ಸೆಲೆಕ್ಷನ್ ಮಾಡಿದ್ವಿ. ಎಷ್ಟು ವೆರೈಟಿ, ಎಷ್ಟು ಕಲೆಕ್ಷನ್ ತುಂಬಾ ಇದೆ. ಆದರೂ ಅಲ್ಲಿಗೋದ್ರೆ ಕನ್ಫ್ಯೂಸ್ ಆಗೋದಂತೂ ಗ್ಯಾರಂಟಿ. ಅಷ್ಟು ಚೆನ್ನಾಗಿದೆ, ಅಷ್ಟು ವೆರೈಟಿ ಇದೆ. ಪರವಾಗಿಲ್ಲ, ರೀಸ್ನಬಲ್ ಅನ್ನಿಸ್ತು, ಅದಕ್ಕೋಸ್ಕರ ಅಲ್ಲೇ ತಗೊಂಡ್ವಿ. ಎಲ್ಲ ಆಯಿತು, ತಗೊಂಡು ಬಂದ್ವಿ. ಆಮೇಲೆ ಅವರೇ ಡೆಲ್ವರಿ ಫ್ರೀ ಡೆಲ್ವರಿ ಕೊಡ್ತೀನಿ ಅಂದರು. ಊರಿಗೆ ಅವರೇ ತೊಗೊಬಂದು ಹಾಕಿದ್ದಾರೆ. ವೆರೈಟಿ ಆಪ್ಷನ್ ಬಂತು ಊರಿಗೆಲ್ಲ ಟೈಲ್ಸ್ ಎಲ್ಲ ಅವರೇ ತೊಗೊಬಂದು ಹಾಕಿದ್ದಾರೆ.
ಪೈಪ್ ತರಿಸ್ಬೇಕು ಕೋಡಳ್ಳಿಗೆ ಹೋಗಿ ಪೈಪ್ ತಗೊಬಂದರು.
ಹ್ಞೂ
ಇದು ನೀರು ಇಪ್ಪತ್ತು ರೂಪಾಯಿ ಬ್ಯಾಗು.
ಏನಕ್ಕದು?
ಅದೇನು ಕಾಕು ಅದಂತೆ.
ಕೂತ್ಕೊ ನಮ್ಮ ಚಿಕ್ಕಪ್ಪ, ನಮ್ಮ ಅಜ್ಜಿ, ನಮ್ಮಮ್ಮ ಎಲ್ಲ ಮಾತಾಡ್ಕೊಂಡು ಕೂತಿದ್ರು. ನಾನು ಸುಮ್ಮನೆ ಕೂತಿದ್ದೆ. ಹಸು ನೋಡಿ, ಬೋ ಇದಂತೂ ಪರವಾಗಿಲ್ಲ, ಇದಂತೂ ಇದೆ, ಅದು ನೋಡಿದ್ರೆ ಸಾಕು ಗುಮ್ಮುತ್ತೆ.
ಚಂದವು ಚಂದ.
ಎರಡು ಫಲ.
ನಮ್ಮ ಚಿಕ್ಕಪ್ಪ. ನಮ್ಮೂರಿದು ಹಳ್ಳಿ ವಾತಾವರಣ ಸೂಪರಾಗಿದೆ. ಬಟ್ ಜನ ಮಾತ್ರ ಕಮ್ಮಿ ಇದ್ದಾರೆ, ಜನನೇ ಇಲ್ಲ. ಹಬ್ಬಗಳಲ್ಲಿ ಬರ್ತಾರೆ ಅಷ್ಟೇ, ಎಲ್ಲ ಬೆಂಗಳೂರುಗಳಲ್ಲಿ ಇದ್ದಾರೆ. ಮೇಲ್ಗಡೆ ಟೆರೆಸ್ಸು ಒಂದು ರೂಮ್ ಕಟ್ಸ್ಕೊಂಡಿದ್ದೀವಿ, ಪ್ಲೇಸ್ ಕೆಳಗಡೆ ಇನ್ನು ಗ್ರಾನೈಟ್ ಹಾಕ್ಬೇಕು ಇದಕ್ಕೆಲ್ಲ. ಸೊಂಪು ಎಲ್ಲ ಟೈಲ್ಸ್ ಫಿನಿಶಿಂಗ್ ಮಾಡಬೇಕು. ಪಿ ಒ ಪಿ ಆಗಿದೆ, ಪಿ ಒ ಪಿ ಆಗಿದೆ. ರೂಮು ಇಲ್ಲೊಂದು ಪಿ ಒ ಪಿ ಮಾಡಿದ್ದಾರೆ. ಹಿಂಗೆ ಬಂದರೆ ಸ್ಟ್ರೈಟ್ ಅಡುಗೆ ಮನೆ.